ಹಲೋ ನನ್ನ ಪುಟಾಣಿಗಳೇ, ಹೇಗಿದ್ದೀರಾ ಎಲ್ಲ ಮಕ್ಕಳೇ? ನಿಮ್ಗೆಲ್ರಿಗೂ ಕೂಡ ಕನ್ನಡ ತರಗತಿಗೆ ಸ್ವಾಗತ. ಮಕ್ಕಳೇ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ 1ನೇ ತರಗತಿ ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಊಟದ ಆಟ ಅಂತಕ್ಕಂತಹ ಪದ್ಯವನ್ನ ನಾನು ನಿಮ್ಗೆ ಮಾಡ್ತೀನಿ, ಓಕೆನಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪಾಠ ಓದೋದು ಅಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಆದ್ರೆ ಆಟ ಆಡೋದು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಓಕೆ, ಸರಿ. ಹಾಗಿದ್ರೆ ಇವತ್ತು ನಾನು ನಿಮ್ಗೆ ಆಟ ಆಡ್ತಾ ಊಟ ಮಾಡ್ತಾ ನಾನು ಪಾಠವನ್ನ ಹೇಳ್ಕೊಡ್ತೀನಿ, ಓಕೆನಾ? ಸರಿ, ಹಾಗಿದ್ರೆ ಇವತ್ತಿನ ದಿನ ನಾನ್ ನಿಮ್ಗೆ ಮಾಡ್ತಾ ಇರ್ತಕ್ಕಂತಹ ಪದ್ಯದ ಹೆಸರು ಊಟದ ಆಟ ಅಂತ ಹೇಳಿ. ಈ ಒಂದು ಪದ್ಯವನ್ನ ರಚಿಸಿರ್ತಕ್ಕಂಥದ್ದು GP Rajaratnam. ಯಾರು ಹೇಳಿ? GP Rajaratnam ಅಂತ ಹೇಳಿ. ಇಲ್ಲಿ ಊಟದ ಆಟ ಪದ್ಯದಲ್ಲಿ 1ರಿಂದ 10ರವರೆಗೆ ಸಂಖ್ಯೆಗಳನ್ನ ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ಕಲಿಸ್ತಾ ಇದ್ದಾರೆ. ಹಾಗಿದ್ರೆ ಯಾವ ತರ ಕಲಿಸ್ತಾ ಇದ್ದಾರೆ ಬನ್ನಿ ನೋಡೋಣ. ಊಟದ ಆಟ ಪದ್ಯ 3. 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು, 1ರಿಂದ 10 ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ನೋಡಿ, ಇಲ್ಲಿ ಊಟ ಮಾಡ್ದಂಗೂ ಆಯ್ತು, ಜೊತೆಗೆ ಪಾಠವನ್ನ ಕಲ್ತಂಗೂ ಆಯ್ತು ಅಲ್ವಾ? ನೋಡಿ, ಈ ಒಂದು ಪದ್ಯದ ವಿವರಣೆ ಹೇಳ್ತೀನಿ. 1 2 ಬಾಳೆಲೆ ಹರಡು. ಬಾಳೆ ಎಲೆನಲ್ಲಿ ಊಟ ಮಾಡಿದೀರ ಅಲ್ವಾ? ಯಾವ್ದಾದ್ರು ಮದ್ವೆಗೆ ಹೋದಾಗ, ಫಂಕ್ಷನ್ಗೆ ಹೋದಾಗ ಬಾಳೆ ಎಲೆ ಮೇಲೆ ಊಟಕ್ಕೆ ಹಾಕಿರ್ತಾರೆ. ವೆರೈಟಿ ವೆರೈಟಿ ಡಿಶಸ್ನೆಲ್ಲ ಹಾಕಿರ್ತಾರೆ. ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರುತ್ತಲ್ವಾ ಊಟ. ಸೊ ಇಲ್ಲಿ ನಂಬರ್ 1 ಮತ್ತೆ 2, 1 2 ಬಾಳೆಲೆ ಹರಡು. ಸೊ ರೈಮಿಂಗ್ ವರ್ಡ್ಸ್ ನ ನೋಡ್ಬೋದು. ಅಂತ್ಯದಲ್ಲಿ ನಾವು ಪ್ರಾಸ ಪದಗಳನ್ನ ನೋಡ್ಬೋದು. 1 2 ಏನ್ ಮಾಡ್ಬೇಕು? ಬಾಳೆ ಎಲೆಯನ್ನ ಹರಡಬೇಕು ಅಥವಾ ಹಾಕ್ಬೇಕು. 3 4, 3 4 ಏನ್ ಮಾಡ್ಬೇಕು? ಅನ್ನ ಹಾಕು. 3 4 ಏನ್ ಮಾಡ್ಬೇಕು? ಹಾಕಿರೋ ಬಾಳೆ ಎಲೆ ಮೇಲೆ ಅನ್ನವನ್ನ ಬಡಿಸ್ಬೇಕು. 5 6, 5 6 ಬೇಳೆ ಸಾರು. ಅನ್ನದ ಜೊತೆ ಏನ್ ಮಾಡಿದ್ದಾರೆ ಇಲ್ಲಿ ತಿನ್ನೋದಕ್ಕೆ? ಸಾರನ್ನ ಮಾಡಿದ್ದಾರೆ. ಎಂತ ಸಾರದು? ಬೇಳೆ ಸಾರು. 5 6 ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಆ ಬಾಳೆ ಎಲೆ ಮೇಲೆ ಬಡಿಸಿರ್ತಕ್ಕಂತ ಅನ್ನದ ಮೇಲೆ ಬೇಳೆ ಸಾರನ್ನ ಹಾಕ್ತಾ ಇದ್ದಾರೆ. ನಂತರ ಏನ್ ಬಡಿಸ್ತಾ ಇದ್ದಾರೆ ನೋಡಿ. 7 8, 7 8 ಪಲ್ಯಕ್ಕೆ ದಂಟು.
7 8 ಪಲ್ಯಕ್ಕೆ ದಂಟು. ದಂಟು ಅಂದ್ರೆ ಇದು ಒಂದು ಬಗೆಯ ಸೊಪ್ಪು. ಆ ಸೊಪ್ಪಿನಿಂದ ಪಲ್ಯವನ್ನ ಮಾಡ್ತಾರೆ. ಇಲ್ಲಿ ಅನ್ನ, ಬೇಳೆ ಸಾರು, ಅದ್ರ ಜೊತೆ ತಿನ್ನೋದಕ್ಕೆ ಸೊಪ್ಪಿನಿಂದ ಮಾಡಿರ್ತಕ್ಕಂತಹ ಪಲ್ಯ ಕೂಡ ಇದೆ. ಇನ್ನ ಊಟ ಎಲ್ಲ ತಿಂದಿದ್ದಾಯ್ತು. ಊಟ ಎಲ್ಲ ತಿಂದಿದ್ದಾದ್ಮೇಲೆ 9 10 ಎಲೆ ಮುದಿರೆತ್ತು. 9 10 ಎಲೆ ಮುದಿರೆತ್ತು. ಊಟ ಎಲ್ಲ ಆದ್ಮೇಲೆ ಎಲೆಯನ್ನ ಮುದುಡಿ ಅದನ್ನ ಎತ್ತು ತೆಗೆ ಅಂತ ಹೇಳಿ ಈ ಒಂದು ಪದ್ಯದ ಅರ್ಥ. ಮಕ್ಕಳೇ, ಚೆನ್ನಾಗಿತ್ತಲ್ವಾ ಪದ್ಯ? ನೋಡಿ, ನೀವು ಊಟ ಮಾಡ್ತಾ ಮಾಡ್ತಾನೆ 1ರಿಂದ 10ರವರೆಗಿನ ಅಂಕಿಗಳನ್ನ ಕಲ್ತ್ಕೊಂಡ್ರಿ. 1ರಿಂದ 10 ಹೀಗಿತ್ತು, ಊಟದ ಆಟವು ಮುಗಿದಿತ್ತು. 1ರಿಂದ 10 ಹೀಗಿತ್ತು, ಊಟದ ಆಟವು ಮುಗಿದಿತ್ತು. ಎಲ್ರಿಗೂ ಅರ್ಥ ಆಯ್ತಲ್ವಾ ಈ ಪದ್ಯ? ಸೊ ಕನ್ನಡ ಅಂಕಿಗಳನ್ನ ಊಟ ಮಾಡ್ತಾ ಮಾಡ್ತಾ ಯಾವ ರೀತಿ ಕಲ್ತ್ಕೊಂಡ್ರಿ ಅಲ್ವಾ? ಸೊ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ತರಗತಿಯಲ್ಲಿ. ಟಾಟಾ!